ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕೊಪ್ಪಳ ಹತ್ತಿರ ಬಲ್ಡೋಟ ಕಾರ್ಖಾನೆ ಜನರ ವಿರೋಧದ ಮಧ್ಯೆ ಆರಂಭವಾಗುತ್ತಿದೆ. ಆದರೂ ಶಾಸಕರು, ಸಂಸದರು, ಸಚಿವರು ಸುಮ್ಮನಿದ್ದಾರೆ. ಬಸಾಪುರ ಕೆರೆಯನ್ನು ಕಾರ್ಖಾನೆ ಆಕ್ರಮಿಸಿಕೊಂಡು ಕಾಂಪೌಂಡ್ ಕಟ್ಟಿಕೊಂಡಿದೆ. ಜುಲೈ ಇಪ್ಪತ್ತೈದರಂದು ಕುರಿ ಜಾನುವಾರುಗಳಿಗೆ ದೇವಪ್ಪ ಹಾಲಳ್ಳಿ ಇದೇ ಕೆರೆಯ ನೀರು ಕುಡಿಸಲು ಹೋದಾಗ ಕಾರ್ಖಾನೆ ಸೆಕ್ಯೂರಿಟಿಯವರು ತೀವ್ರ ಹಲ್ಲೆ ನಡೆಸಿದ್ದರು. ಈ ಹಲ್ಲೆ ಖಂಡಿಸಿ ಜುಲೈ ಇಪ್ಪತ್ತಾರರಂದು ಕೊಪ್ಪಳ ಜಿಲ್ಲಾ ಬಚಾವೋ ಸಮಿತಿ ಹಾಗೂ ರೈತ ಸಂಘ ಅಶೋಕ ಸರ್ಕಲ್ನಿಂದ ಬಸವೇಶ್ವರ ಸರ್ಕಲ್ವರೆಗೆ ಪ್ರತಿಭಟನೆ ನಡೆಸಿದರು. ನಂತರ ಬಸಾಪುರ ಕೆರೆಗೆ ಭೇಟಿ ನೀಡಿ ಬಸಾಪುರ ಕೆರೆ ನಮ್ಮ ಹಕ್ಕು ಎಂಬ ಘೋಷಣೆ ಮೊಳಗಿದರು. ಇಂದು ಕೂಡ ಕುರಿಗಾಹಿಗಳು ಕುರಿ ಹಾಗೂ ಜಾನುವಾರುಗಳಿಗೆ ಬಸಾಪುರ ಕೆರೆಯ ನೀರು ಕುಡಿಸಿದರು. ಆ ಮೂಲಕ ತಮ್ಮ ಹಕ್ಕು ಮಂಡಿಸಿದರು.
ಬಿಡುವುದಿಲ್ಲ, ಬಸಾಪುರ ಕೆರೆ ಬಿಡುವುದಿಲ್ಲ, ಬಸಾಪುರ ಕೆರೆ ನಮ್ಮ ಹಕ್ಕು. ಕಂಪನಿ ಗುಂಡಾಗಿರಿ ನಡೆಯೋದಿಲ್ಲ. ಕಂಪನಿಯ ನಿನಗೆತ್ತರ ದೊಡ್ಡ ಕಂಪನಿಯ
ಕಂಪನಿ ಮಾಲೀಕನನ್ನು ಬಂಧಿಸಬೇಕು, ಬಲ್ಡೋಟ ಕಂಪನಿ ಮಾಲೀಕನನ್ನು ಬಂಧಿಸಬೇಕು.
ನಮ್ ಕೆರೆ ಆ ಕಡೆಯಿಂದ ಕಟ್ಸ್ಕೊಳ್ಳಿ. ಅಲ್ಲಿ ನೀವು ಕಟ್ಕೊಳ್ಳಿ. ಅಲ್ಲಿ ಬಂದ್ರೆ ಕೇಳು. ಇದು ನಮ್ಮ ಕೆರೆ.